ನಲ್ಲಿ ಒಂದು ಘಟನೆ ನಡೀತು. ಆ ಘಟನೆ ಬಹಳ ಅವಮಾನೀಯ ಘಟನೆ. ಎರಡೂ ತಾಲೂಕಿನವರು ಬಹಳ ವಿಷಾದ ವ್ಯಕ್ತಪಡಿಸಿದ್ದಾರೆ ಅದಕ್ಕೆ. ಆದ್ರೆ ಜೆ ಡಿ ಎಸ್ ಮುಖಂಡರು ಆ ಚನ್ಗಾಲ್ ಘಟನೆ ಕುರಿತು ಅವರ ನಡವಳಿಕೆ, ಅವರ ಪತ್ರಿಕಾಗೋಷ್ಠಿಗಳು ನೋಡಿದ್ರೆ ಆ ಚನ್ಗಾಲ್ ಘಟನೆಗೆ ಎಲ್ಲೋ ಪರೋಕ್ಷವಾಗಿ ಇವರು ಪ್ರಚೋದನೆ ಕೊಟ್ಟಿರೋ ಮತ್ತು ಅನುಮಾನ ಬರ್ತದೆ. ಜೆ ಡಿ ಎಸ್ ಮುಖಂಡರುಗಳ ಪತ್ರಿಕಾಗೋಷ್ಠಿ ಮತ್ತು ನಡವಳಿಕೆ ನೋಡಿದಾಗ ಇದಕ್ಕೆ ಪರೋಕ್ಷವಾಗಿ ಆ ಘಟನೆಗೆ ಪ್ರಚೋದನೆ ಕೊಟ್ಟಿರೋ ಮತ್ತು ಅನುಮಾನ ಮೂಡ್ತದೆ. ಆಮೇಲೆ ಚನ್ಗಾಲ್ ಘಟನೆ ಬಗ್ಗೆ ಶಾಸಕರ ಬಗ್ಗೆ ಮೊನ್ನೆ ಯಾರೋ ಕೆಲವರು ಜೆ ಡಿ ಎಸ್ ಪ್ರಶ್ನೆ ಮಾಡಿದ್ದಾರೆ. ಆ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ ಸ್ವಾಮಿ. ಚನ್ಗಾಲ್ ಘಟನೆ ಬಗ್ಗೆ ಶಾಸಕರು ಸತತವಾಗಿ ನಾಲ್ಕು ಮೂರು ದಿನದಿಂದ ಅವ್ರ ಜೊತೆಯಲ್ಲಿದ್ದು ಅವ್ರ ಆಸ್ಪತ್ರೆ ವೆಚ್ಚ ಆಗ್ಬೋದು, ಬೇರೆ ವೈಯಕ್ತಿಕವಾಗಿ ಸಹಾಯ, ಆಮೇಲೆ ಮೊನ್ನೆ ನಿನ್ನೆನೂ ಸಹ ಕೂಡ ಅವರು ಆ ಸಮಾಜದ ಸ್ವಾಮೀಜಿಗಳನ್ನ ಕರ್ಕೊಂಡೋಗಿ ಆಸ್ಪತ್ರೆಗೆ ಭೇಟಿ ಕೊಡಿಸಿ ಅವ್ರಿಗೆ ಸಾಂತ್ವನ ಹೇಳಿ ನಿನ್ನೆನೂ ಆ ಕಾರ್ಯಕ್ರಮ ಮಾಡೋರು. ನಮ್ಮ ಶಾಸಕರು ಡಿ ರವಿಶಂಕರ್ ಅವರು ಬಹಳ ಮುತುವರ್ಜಿ ಆ ಘಟನೆ ಬಗ್ಗೆ, ಯಾಕಂದ್ರೆ ಅಮಾನ್ಯ ಕೊಟ್ಟ. ಆಮೇಲೆ ಆರೋಪಿಗೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆಯಲ್ಲಿ ಪ್ರಕರಣ ದಾಖಲೆ ಮಾಡಿ, ಪೋಕ್ಸೋ ಪ್ರಕರಣ ದಾಖಲೆ ಮಾಡಿ ಅವನು ಆಗಲೇ ಬಂಧಿಸಿದ್ದಾರೆ. ಇದು ಸತ್ಯ ಘಟನೆ ಚನ್ಗಾಲ್ದು. ಇದರಲ್ಲಿ ಯಾರ್ದು ಏನು ಪಾತ್ರ ಇಲ್ಲ, ಆದ್ರೆ ಜೆ ಡಿ ಎಸ್ ಮುಖಂಡರ ಪಾತ್ರ ಇದೆ ಅಂದ್ಬಿಟ್ಟು ನಮ್ಗೆ ಕಾಂಗ್ರೆಸ್ ಪಕ್ಷದವ್ರ ಅನುಮಾನ ಬರ್ತದೆ. ಆಮೇಲೆ ಇನ್ನೊಬ್ರು ಪುರಸಭಾ ಸದಸ್ಯರು ಉಮೇಶರು ಒಂದು ಆರೋಪ ಮಾಡೋರೆ, ನಿಮ್ಮ ಅನುದಾನ ತೋರಿಸಿದ್ರೆ ನಾನು ಸದಸ್ಯರಿಗೆ ರಾಜೀನಾಮೆ ಕೊಡ್ತೀನಿ ಅಂತ. ಅಲ್ಲ ರೀ ಉಮೇಶ್, ನಿಮ್ಗೆ ಏನ್ರಿ ನೈತಿಕತೆ ಇದೆ ಈ ಪ್ರಶ್ನೆ ಮಾಡಕ್ಕೆ? ಶ್ರೀ ಅರ್ಕೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಕೊಟ್ಟಿರಂತ ನಿವೇಶನಗಳು, ನೀವು ಪುರಸಭೆ ಸದಸ್ಯ ಆಗಿರಿ, ಅವಾಗ ನಿಮ್ದೇ ಪಕ್ಷದ ಶಾಸಕರು ಸಾರಾಮೇಶ್ ಅವಧಿಯಲ್ಲಿ ಆ ನಿವೇಶನಗಳು ಏನ್ ಮಾಡಿದ್ರು ಅದು ಬಹಿರಂಗಪಡಿಸಿ ಮೊದಲು. ಆಮೇಲೆ ನಮ್ಮ ಶಾಸಕರಿಗೆ, ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಪ್ರಶ್ನೆ ಹಾಕಿ. ಆಮೇಲೆ ಮತ್ತೊಬ್ರು ಕಾಂಗ್ರೆಸ್ ಮುಖಂಡರು ಎಂ ಟಿ ಕುಮಾರ್ ಅವರು, ಸಾರಿ ಜೆ ಡಿ ಎಸ್ ಮುಖಂಡರು ಎಂ ಟಿ ಕುಮಾರ್, ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಾಗ ನಮ್ಮ ಪಕ್ಷದಿಂದ ನಮ್ಮ ನಾಯಕರಿಂದ ಏನು ಲಾಭ ಏನ್ ಮಾಡ್ಕೊಂಡ್ರು ಎರಡು ತಾಲೂಕಿನ ಜನತೆ ಗೊತ್ತು. ಇವರು ಒಬ್ರು ಬ್ಲಾಕ್ ಮೇಲ್ ರಾಜಕಾರಣಿ ಎಂ ಟಿ ಕುಮಾರ್ ಅವರು, ನೈತಿಕತೆನೇ ಇಲ್ಲ. ರವಿಶಂಕರ್ ಮತ್ತು ದೊಡ್ಡಸ್ವಾಮಿಗೌಡರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಟೀಕೆ ಮಾಡೋಕ್ಕೆ, ಪ್ರಶ್ನೆ ಮಾಡೋದಕ್ಕೆ ಎಂ ಟಿ ಕುಮಾರ್ಗೆ ಯಾವ ನೈತಿಕತೆನೂ ಇಲ್ಲ. ಅವರು ಬ್ಲಾಕ್ ಮೇಲರ್, ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಆರೋಪ ಮಾಡಿ, ಮಂಡ್ಯ ಲೋಕಸಭೆ ಲೀಡ್ ವಿಚಾರದಲ್ಲಿ ನಾವು ಮಾತಾಡಿದಾಗ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು, ಆಮೇಲೆ ಸೋಗಾಳ್ ಮುಖ್ಯಮಂತ್ರಿ ಸಾರಾಮೇಶ್ವರ ಇದ್ರು. ಆದ್ರೂ ಫಲಿತಾಂಶ ಏನಾಯ್ತು? ಅವಾಗ ಅವ್ರದೇ ಪಕ್ಷದ ಶಾಸಕರು ಇದ್ರು, ಅವ್ರದೇ ಪಕ್ಷದ ವಿಧಾನ ಪರಿಷತ್ ಸದಸ್ಯರಿದ್ರು. ಫಲಿತಾಂಶ ಏನಾಯ್ತು? ಲೋಕಸಭೆ ಚುನಾವಣೆ ದೃಷ್ಟಿ ನೋಡಿದಾಗ ಚುನಾವಣೆ ದೃಷ್ಟಿಕೋನಗಳು ಬೇರೆ ಇರ್ತವೆ. ಆ ದೃಷ್ಟಿಕೋನಕ್ಕೆ ಆಮೇಲೆ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಏನಾಯ್ತು, ಇದು ಜಾತಿ ಸಮೀಕರಣ ಆಯ್ತು.
ಈ ಜಾತಿ ಸಮೀಕರಣ ಆದಾಗ ಫಲಿತಾಂಶದಲ್ಲಿ ಏರುಪೇರು ಆಗಿದೆ. ಇದಕ್ಕೆ ನಾವು ಕಾಂಗ್ರೆಸ್ನವ್ರು ತಿದ್ಕೋಬೇಕು, ಮಾಡ್ಕೋತೀವಿ. ಆದ್ರೆ ಇವರು ಈ ಆರ್ ಸಾವಿರ ಚಿಲ್ಲರೆ ಲೀಡ್ಗೇನೆ ನಾವೇನೋ ಸಾಧನೆ ಮಾಡಿದೀವಿ, ರವಿಶಂಕರ ವರ್ಚಸ್ಸು ಕುಗ್ಗದೆ, ಯಾವ ವರ್ಚಸ್ಸು ಕುಗ್ಗಿಲ್ಲ ಸ್ವಾಮಿ ನಮ್ದು. ಮುಂದೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತವೆ, ಅವಾಗ ತೋರಿಸ್ತೀವಿ ನಮ್ಮ ವರ್ಚಸ್ಸು ಏನು, ನಮ್ಮ ಶಕ್ತಿ ಏನು, ಕಾಂಗ್ರೆಸ್ ಪಕ್ಷ ಯಾವ ಮಟ್ಟಿಗಿದೆ ಈ ತಾಲೂಕಲ್ಲಿ ಅಂತ. ಇದು ಜೆ ಡಿ ಎಸ್ ಮುಖಂಡರು ಸ್ಪಷ್ಟವಾಗಿ ಅರ್ಥ ಮಾಡೋದು. ಆಮೇಲೆ ಕುಮಾರಸ್ವಾಮಿ ಅವರು ಇಡೀ ಮಂಡ್ಯ ಲೋಕಸಭಾ ಕ್ಷೇತ್ರ ಪ್ರವಾಸ ಮಾಡಿದಾಗ ನಾನು ಒಂದೆರಡು ಕಡೆ ಅವ್ರ ಭಾಷಣ ಕೇಳಿದಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಅಭಿವೃದ್ಧಿ ವಿಚಾರನೇ ಪ್ರಸ್ತಾಪ ಮಾಡಿಲ್ಲ. ಏನ್ ಪ್ರಸ್ತಾಪ ಮಾಡಿದ್ರು? ನನ್ಗೆ ಹೃದಯ ಸಂಬಂಧಿ ಕಾಯಿಲೆ ಇದೆ, ನಾನು ಬಳಲ್ತಾ ಇದ್ದೀನಿ, ಕಣ್ಣೀರು. ಈ ಕಣ್ಣೀರಿಗೆ ಆ ಮಂಡ್ಯದ ಜನತೆ ಬಳ್ಳಾದ್ರು ಅನುಕಂಪ. ಯಾಕಂದ್ರೆ ನಾವು ಸಕ್ಕರೆ ನಾಡಲ್ಲಿ ಇರೋರು ಎಲ್ಲೋ ಒಂದ್ ಕಡೆ ಅನುಕಂಪ ಆಯ್ತು, ಅವ್ರಿಗೆ ಮತಗಳು ಕೊಟ್ಟರು, ಗೆದ್ದಿದ್ದಾರೆ. ಅದಕ್ಕೆ ಸಂತೋಷ, ನಾವು ಸ್ವಾಗತ ಮಾಡ್ತೀವಿ. ಕೇಂದ್ರದ ಮಂತ್ರಿನೂ ಆಗಿದ್ದಾರೆ, ಅದಕ್ಕೂ ಸ್ವಾಗತ ಕೊಡ್ತೀವಿ. ಆದ್ರೆ ಸ್ವಾಮಿ, ಈ ತಾಲೂಕಿಗೆ ನೀವು ಯಾವುದೇ ಜಾತಿ ರಾಜಕಾರಣ ಮಾಡದೆ, ಸೇಡಿನ ರಾಜಕಾರಣ ಮಾಡದೆ, ತಾಲೂಕಲ್ಲಿ ಲೋಕಸಭೆ ಅನ್ನೋದ್ರಲ್ಲಿ ಏನ್ ಬರ್ತದೆ ಸಂಪೂರ್ಣ ಅಭಿವೃದ್ಧಿ ಮಾಡಿ. ಕಾಂಗ್ರೆಸ್ ಪಕ್ಷ ಎರಡೂ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಸ್ವಾಗತ ಮಾಡ್ತೀವಿ.